ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಮೇ 14ನೇ ತಾರೀಕು ಗುರು ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಅವರು ಮಿಥುನ ರಾಶಿಯಲ್ಲೇ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದರೆ ಇದೇ 2025 ಅಕ್ಟೋಬರ್ 18ನೇ ತಾರೀಕು ಗುರು ಅತಿಚಾರ ಮಾರ್ಗವಾಗಿ, ಅಂದರೆ ಬಹಳ ಬೇಗವಾಗಿ, ಗುರು ಆ್ಯಕ್ಚುಲಿ ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಇರಬೇಕು. ಆದರೆ ಈ ಸಮಯದಲ್ಲಿ, ಈ ವರ್ಷದಲ್ಲಿ ಬಹು ಬೇಗನೆ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೆ. ಅಂದರೆ 2025 ಅಕ್ಟೋಬರ್ 18ನೇ ತಾರೀಕು ಕರ್ಕಾಟಕ ರಾಶಿಗೆ ಬಂದು ಮತ್ತೆ ಡಿಸೆಂಬರ್ 5ನೇ ತಾರೀಕು ವಕ್ರಿಯಾಗಿ ಮಿಥುನ ರಾಶಿಗೆ ಹೋಗ್ತಾ ಇರ್ತಕ್ಕಂಥದ್ದು. ಏನು ಈ 2025 ಅಕ್ಟೋಬರ್ 18ಕ್ಕೆ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಸಂಚಾರದಿಂದ ಧನಸ್ಸು ರಾಶಿಯವರಿಗೆ ಯಾವ ತರಹದ ಬದಲಾವಣೆಗಳು ಕಾದಿವೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಲಾಸ್ಟಲ್ಲಿ ಹೇಳ್ತಕ್ಕಂತಹ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ರೂಪದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸ್ಕೊಡಿ. ಸ್ನೇಹಿತರೆ, ಈ ಒಂದು ಧನಸ್ಸು ರಾಶಿಯವರಿಗೆ ಆಲ್ರೆಡಿ ಅರ್ಧಾಷ್ಟಮ ಶನಿ ನಡೀತಾ ಇದೆ. ಅಂದರೆ ಚತುರ್ಥ ಭಾವದಲ್ಲಿ ಶನಿಯ ಒಂದು ಸಂಚಾರ. ಇಷ್ಟು ದಿನ ಸ್ವಲ್ಪ ಸಪ್ತಮ ಸ್ಥಾನದಲ್ಲಿ ಗುರುವಿನ ರಕ್ಷಣೆ ಕೊಡ್ತಾ ಇದ್ರು, ಗುರುಬಲ ಇತ್ತು, ಅದು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಯಾವಾಗ ಗುರು ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೋ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅಷ್ಟಮ ಸ್ಥಾನಕ್ಕೆ ಗುರುವಿನ ಒಂದು ಸಂಚಾರ ಪ್ರಾರಂಭ ಆಗ್ತಾ ಇದೆ. ಏನು ಈ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇರ್ತಕ್ಕಂತಹ ಒಂದು ಗುರುವಿನ ಸಂಚಾರದಿಂದ ಸ್ವಲ್ಪ ಈ ಧನುಸ್ಸು ರಾಶಿಯವರಿಗೆ ಗುರುಬಲ ಅನ್ನೋದು ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು. ಧನುಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರಿಗೆ ಎಸ್ಪೆಷಲಿ ಅವರ ಒಂದು ಪತಿ ಏನು ಅವರ ಹಸ್ಬೆಂಡ್ ಇರ್ತಾರೆ, ಇಷ್ಟು ದಿನ ನನ್ನ ಹಸ್ಬೆಂಡ್ ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾ ಇದ್ರು ಅಥವಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು, ರೆಸ್ಪಾನ್ಸ್ ಮಾಡ್ತಾ ಇದ್ರು, ಯಾಕೋ ಇತ್ತೀಚೆಗೆ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾರೆ ಮನೆಯಲ್ಲಿಗೆ, ಕೆಲಸ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಥರ ಸ್ವಲ್ಪ ಚಿಕ್ಕ ಪುಟ್ಟ ಒಂದು ವ್ಯತ್ಯಾಸಗಳು ಕಾಣಿಸೋದಕ್ಕೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಅದು ಪುರುಷರಾಗಿರ್ಬೋದು, ಸ್ತ್ರೀಯರಾಗಿರ್ಬೋದು. ಸೊ ಈ ತರಹದ ಒಂದು ವ್ಯತ್ಯಾಸಗಳು ಕಾಣಿಸ್ತಕ್ಕಂಥದ್ದು. ಆಮೇಲೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ತೊಂದರೆಗಳನ್ನು ಎದುರಿಸ್ತಕ್ಕಂಥದ್ದು. ಆಮೇಲೆ ಈ ಗುರು ಅಷ್ಟಮ ಸ್ಥಾನಕ್ಕೆ ಕುತ್ಕೊಂಡಿರ್ತಕ್ಕಂಥದ್ದು ಕೆಲವೊಂದು ಸಲ ಕೆಲವೊಂದು ವ್ಯಕ್ತಿಗಳಿಗೆ ಆಕಸ್ಮಿಕ ಧನಲಾಭದ ಸೂಚನೆ ಕೂಡ ಇರ್ತಕ್ಕಂಥದ್ದು. ಯಾರಿಗೆ ದಶಾಭುಕ್ತಿ ಚೆನ್ನಾಗಿರುತ್ತೋ, ನಿಮ್ಮ ರಾಶ್ಯಾಧಿಪತಿನೇ ಗುರು ಅಷ್ಟಮ ಸ್ಥಾನಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಆಕಸ್ಮಿಕ ಧನಲಾಭ ಉಂಟಾಗ್ತಕ್ಕಂಥದ್ದು, ಅಥವಾ ಇನ್ಲಾಸ್ ಕಡೆಯಿಂದ, ಅತ್ತೆ ಅಥವಾ ಮಾವನ ಕಡೆಯಿಂದ ಸ್ವಲ್ಪ ಏನಾದರೂ ಒಂದು ಪ್ರಾಫಿಟೇಬಲ್ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಯಾವಾಗ ಅಷ್ಟಮ ಸ್ಥಾನಕ್ಕೆ ಬಂದು ಕುತ್ಕೊಂಡ್ಬಿಟ್ಟು ನೇರವಾಗಿ ಚತುರ್ಥ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಗುರು ಯಾವುದೇ ಮನೇಲಿ ಕುತ್ಕೊಂಡ್ರು ಕೂಡ ಕೌಂಟ್ ಮಾಡ್ಕೊಂತ ಬನ್ನಿ, 9ನೇ ದೃಷ್ಟಿಯಿಂದ ನಿಮ್ಮ ಒಂದು ಚತುರ್ಥ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಗುರು ಕರ್ಕಾಟಕ ರಾಶಿಯಲ್ಲಿ ಕುತ್ಕೊಂಡಿದ್ದಾರೆ. ಅರ್ಧಾಷ್ಟಮ ಶನಿ ಎಲ್ಲಿ ಮೀನರಾಶಿಯಲ್ಲಿ ಶನಿ ಇದ್ದಾರೆ. ಆ ಶನಿಯ ಮೇಲೆ ಗುರುವಿನ ದೃಷ್ಟಿ ಬೀಳ್ತಾ ಇರೋದ್ರಿಂದ ಇಷ್ಟು ದಿನ ಏನು ಸ್ವಲ್ಪ ಭಯ, ಮಾನಸಿಕ ತೊಂದರೆಗಳನ್ನ ಅನುಭವಿಸ್ತಾ ಬರ್ತಾ ಇದ್ರೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಗುರುಬಲ ಕಡಿಮೆ ಆಗುತ್ತೆ. ಹಣಕಾಸಿನ ವಿಚಾರ, ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಅದೆಲ್ಲ ನಿಮಗೆ ತೊಂದರೆ ಇರುತ್ತೆ. ಆದರೆ ಗುರುವಿನ ದೃಷ್ಟಿ ಚತುರ್ಥ ಸ್ಥಾನದಲ್ಲಿರ್ತಕ್ಕಂತಹ ಶನಿಯ ಒಂದು ಮೇಲೆ ಬೀಳ್ತಾ ಇರೋದ್ರಿಂದ ಯಾರು ಅನಾವಶ್ಯಕವಾಗಿ ಭಯ ಪಡ್ತಾ ಇರ್ತೀರಾ, ಎದುರ್ಕೊಳ್ತಾ ಇರ್ತೀರಾ, ಅದು ಉದ್ಯೋಗದ ವಿಚಾರದಲ್ಲಾಗಿರ್ಬೋದು ಅಥವಾ ಒಂದು ಮನೆ ಒಂದು ವಿಚಾರದಲ್ಲಾಗಿರ್ಬೋದು, ಈ ಒಂದು ಎಲ್ಲ ನೋವು ಪಡ್ತಾ ಇದ್ದೀರಲ್ವಾ, ಅವರೆಲ್ಲರಿಗೂ ಕೂಡ ಇದು ಧೈರ್ಯ ಕೊಡ್ತಾ ಹೋಗುತ್ತೆ. ಈ ಒಂದು ಸಂಚಾರ ಯಾವಾಗ ಗುರುವಿನ ದೃಷ್ಟಿ ಚತುರ್ಥ ಸ್ಥಾನದಲ್ಲಿರ್ತಕ್ಕಂತಹ ಶನಿಯ ಮೇಲೆ ಬೀಳ್ತಾ ಇರುತ್ತೋ ಸ್ವಲ್ಪ ಧೈರ್ಯ ಕೊಡೋದಕ್ಕೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ಆಸ್ತಿ ವಿಚಾರದಲ್ಲಿ ಯಾರಾದರೂ ಅಂದರೆ ಸೈಟ್ ತಗೊಂಡು ಇನ್ಸ್ಟಾಲ್ಮೆಂಟಲ್ಲಿ ಕಟ್ಬಿಟ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರೋ ಅವರಿಗೆ, ಅಥವಾ ಜಮೀನು ಖರೀದಿ ಮಾಡಬೇಕು ಅದು ಪೆಂಡಿಂಗಲ್ಲಿದೆ, ಅಥವಾ ಹೊಸ ಮನೆ ಖರೀದಿ ಮಾಡಬೇಕು ಅದು ಯಾಕೋ ಆಗ್ತಾ ಇಲ್ಲ, ಈ ಸಮಯದಲ್ಲಿ ಆಗೋದಕ್ಕೆ ಸಾಧ್ಯತೆ ಇರುತ್ತೆ. ನೋಡಿ, ಗುರುಬಲ ಇಲ್ಲ ಅಂತ ಹೇಳಿದ್ರಿ ಮತ್ತೆ ಇದನ್ನೆಲ್ಲ ಹೇಳ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಗುರು ಬಲ ಇಲ್ಲದೆ ಇರ್ಬೋದು, ಗುರುವಿನ ದೃಷ್ಟಿ ಚತುರ್ಥ ಸ್ಥಾನದಲ್ಲಿರ್ತಕ್ಕಂತಹ ಶನಿಯ ಮೇಲೆ ಇರೋದ್ರಿಂದ ಶನಿ ಅಡಚಣೆ ಕೊಡ್ತಕ್ಕಂತಹ ಗ್ರಹ ಆಗಿರುತ್ತೆ. ಅಂದ್ರೆ ಅಡಚಣೆ ಕೊಡ್ತಾರೆ, ಅವರೆಲ್ಲದಕ್ಕೂ ಅಡಚಣೆ ರಿಸ್ಟ್ರಿಕ್ಷನ್ಸ್ ಕೊಡ್ತಾರೆ. ಬಟ್ ಗುರುವಿನ ದೃಷ್ಟಿ ಬೀಳ್ತಾ ಇರೋದ್ರಿಂದ ಆ ರಿಸ್ಟ್ರಿಕ್ಷನ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಲೈಕ್ ನೀವು ವಾಹನ ಕೊಂಡ್ಕೋಬೋದು, ಅಥವಾ ಏನಾದ್ರು ಚಿಕ್ಕದಾಗಿ ಮನೆ ತಗೋಬೋದು. ಸೈಟ್ ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟಿರ್ತೀರಾ, ಅದು ಯಾಕೋ ಮುಂದಕ್ಕೆ ಹೋಗ್ತಾ ಇರೋದಿಲ್ಲ, ಈಗ ಅದು ಮುಂದಕ್ಕೆ ಹೋಗೋದಕ್ಕೆ ಅವಕಾಶ ಸಿಗ್ತಕ್ಕಂಥದ್ದು. ಅಥವಾ ಭೂಮಿ ಖರೀದಿ ಮಾಡಬೇಕು ಅಂತ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಸಿಕ್ಕಾಕೊಂಡಿರ್ತೀರಾ, ಮತ್ತೆ ಅದು ವಾಪಸ್ ಬರ್ತಕ್ಕಂಥದ್ದು. ಈ ಥರ ಒಳ್ಳೆ ಪಾಸಿಟಿವ್ ಚೇಂಜಸ್ ಕೂಡ ಇರುತ್ತೆ. ಆದರೆ ಗುರುಬಲ ಕಡಿಮೆ ಆಗ್ತಾ ಇರುತ್ತೆ. ಸ್ಟ್ರೆಸ್ಸು ಸ್ವಲ್ಪ back pain related, back bones related ಇದೆಲ್ಲ ಸ್ವಲ್ಪ ಸ್ಟ್ರೆಸ್ ಎಲ್ಲ ಇರುತ್ತೆ. ಸೊ ಅಷ್ಟಮ ಸ್ಥಾನಕ್ಕೆ ಗುರು ಬರ್ತಾ ಇರೋದ್ರಿಂದ ಸ್ವಲ್ಪ ಈ ಥರ ಇರುತ್ತೆ. ಸುಖಕ್ಕೆ ಭಂಗ, ಸ್ವಲ್ಪ ಆ ಹ್ಯಾಪಿನೆಸ್ಸು, ಕಂಫರ್ಟ್ಗೆ ಸ್ವಲ್ಪ ಅಲ್ದಾಡ್ತಕ್ಕಂಥದ್ದು. ಆದರೂ ಕೂಡ ಶನಿಯ ಮೇಲೆ ದೃಷ್ಟಿ ಇರೋದ್ರಿಂದ ಅನಾವಶ್ಯಕ ಭಯ ಕಡಿಮೆ ಆಗ್ತಾ ಹೋಗುತ್ತೆ. ಅನಾವಶ್ಯಕವಾಗಿ ಎದುರ್ಕೊಳ್ಳೋದು, ಏನಾದ್ರೂ ಆಗ್ಬಿಡುತ್ತೇನೋ, ಕೆಲಸ ಕಳ್ಕೊಂಡ್ಬಿಡ್ತೀನೇನೋ, ಈ ಥರ ಎಲ್ಲ ನೆಗೆಟಿವಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಈ ಒಂದು ಮಿಕ್ಕಿದ್ದೆಲ್ಲನೂ ಕೂಡ ಆ ಕಂಫರ್ಟು, ಆ ಹ್ಯಾಪಿನೆಸ್ಸು, ಯಾಕಂದರೆ ಚತುರ್ಥಾಧಿಪತಿನೇ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ತ್ರಾಸ ಆಗುತ್ತೆ, ಸ್ವಲ್ಪ ಫಿಸಿಕಲಿ ಸ್ವಲ್ಪ ನೀವು ಸ್ವಲ್ಪ ಕಷ್ಟ ಪಡಬೇಕಾಗಿರೋ ಸಿಚುಯೇಷನ್ ಬರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಹೆಚ್ಚಾಗಿ ಕಷ್ಟಪಡಬೇಕು, ಪ್ರತಿಫಲ ಕಡಿಮೆ, ಸಂಬಳ ಕಡಿಮೆ, ಕೆಲಸ ಜಾಸ್ತಿ ಅಂತಕ್ಕಂತಹ ಒಂದು ಸಿಚುಯೇಷನ್ ನಮಗಿರುತ್ತೆ. ಆದರೆ ಅನಾವಶ್ಯಕ ಭಯ ಹೋಗುತ್ತೆ. ಆಸ್ತಿ ಪ್ರಾಪರ್ಟಿ ಇದೆಲ್ಲನೂ ಏನಾದರೂ ಪ್ರಾಬ್ಲಮ್ ಸಿಗಾಕೊಂಡಿದ್ರೆ ಸ್ವಲ್ಪ ಅದರಿಂದ ಹೊರಗಡೆ ಬರ್ತೀರಾ. ನಾನು ಮನೆ ಕಟ್ತಾ ಇದ್ದೀನಪ್ಪ, ಲೋನ್ ಆಗ್ತಾ ಇಲ್ಲ, ಸ್ವಲ್ಪ ಆಗುತ್ತೆ, ಈಗ ಸ್ವಲ್ಪ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಸಿಚುಯೇಷನ್ಸ್ ನಿಮಗೆ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಧನಸ್ಸು ರಾಶಿಗೆ ಸ್ವಲ್ಪ ಪಾಸಿಟಿವ್ ಇದೆ, ಮತ್ತು ಪೂರ್ತಿಯಾಗಿ ಪಾಸಿಟಿವ್ ಇಲ್ಲ, ಪೂರ್ತಿಯಾಗಿ ನೆಗೆಟಿವಿಟಿ ಕೂಡ ಇರೋದಿಲ್ಲ. ಆಮೇಲೆ ಈ ಮನೆ ಕಡೆ, ಫ್ಯಾಮಿಲಿ ಕಡೆ ಸ್ವಲ್ಪ ಟೆನ್ಷನ್ ಕೂಡ ನಿಮಗೆ ಜಾಸ್ತಿ ಆಗ್ತಕ್ಕಂತಹ ಒಂದು ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ಈ ಥರ ಧನುಸ್ಸು ರಾಶಿಯವರು ಫಲಾಫಲಗಳನ್ನು ಅನುಭವಿಸಬೇಕಾಗಿರೋ ಪರಿಸ್ಥಿತಿ. ಈ ಧನುಸ್ಸು ರಾಶಿಯವರು ನೋಡಿ, ನೀವು ಮಾಡಬೇಕಾಗಿರೋ ಒಂದು ಪರಿಹಾರ ಏನಪ್ಪಾ ಅಂತಂದರೆ, ನಿಮಗೆ ದೇವನಾಂಚ ಋಷಿಣಾಂಚ ಗುರುಂಕಾಂಚ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಓಂ ನಮಃ ಗುರುಗ್ರಹ ದೇವತಾಭ್ಯೋ ನಮಃ ಶಾಂತಿಂ ಶಾಂತಿಂ ಶಾಂತಿ. ಈ ಮಂತ್ರ ಬರುತ್ತೆ. ಈ ಮಂತ್ರವನ್ನು ಪಠನೆ ಮಾಡ್ಕೊಳ್ಳಿ. ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಅಂತ ಪುಸ್ತಕ ಬರುತ್ತೆ, ಅದನ್ನು ಪ್ರತಿನಿತ್ಯ ಓದ್ಕೊಳ್ಳೋದಕ್ಕೆ ಒಂದು ಪ್ರಾರಂಭ ಮಾಡ್ಕೊಳ್ಳಿ. ಮತ್ತು ದಕ್ಷಿಣಾಮೂರ್ತಿ ದೇವಸ್ಥಾನಕ್ಕೆ ವಿಶೇಷವಾದ ದಿನ ಗುರುವಾರ ದಿನದಂದು ಸ್ವಲ್ಪ ಅಭಿಷೇಕಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.